ಹಾಯ್, ಹಲೋ, ನಮಸ್ಕಾರ. ನಿಮ್ಮ ಪ್ರೀತಿಯ Niroshini ನಚಿಕೇತ್ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ತಿಳ್ಕೊಂಡೇವಿ. ನಾವು ಆರಾಮದೇವಿ. ಇದು ಗದಗ ಬೆಟಗೇರಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಬೆಟಗೇರಿ ಪುಟಾಣಿ ಚಟ್ನಿ ಅಂತ ಅಗದಿ ಭಾರಿ ರುಚಿ ಇರ್ತೈತಿ, ಟೇಸ್ಟೂ ಚಲೋ ಇರ್ತೈತಿ. ಅದು ಭಾಳ ಈಸಿನೂ ಅದ ಮಾಡೋದು. ಒಂದ್ಸಲ ನೋಡಿ ಮಾಡಿ ನೋಡಿ ಟ್ರೈ ಮಾಡಿ ನೀವು. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳಂದ್ರೆ ಒಂದೆರಡು ಉಳ್ಳಾಗಡ್ಡಿ, ಒಂದು ಟೊಮಾಟೊ, ಒಂದು 6-7 ಮೆಣಸಿನ್ಕಾಯಿ ಬೇಕು. ಆಮ್ಯಾಗ ಕರಿಬೇವು ಒಗ್ಗರ್ಣೆಗೆ, ಸ್ವಲ್ಪ ಕೊತ್ತಂಬರಿ, ಇವನ್ನೆಲ್ಲ ಸಣ್ಣಂಗೆ ಕಟ್ ಮಾಡೋಣ. ಈಗ ಮೊದಲೇದಾಗಿ ಪುಟಾಣಿನ ಸಣ್ಣ ಜಾರಿಗೆ ಮಿಕ್ಸಿ ಮಾಡ್ಕೊಂಬಿಡೋಣ ಈಗ ಸಣ್ಣಂಗೆ. ಮೇನ್ ಇರೋದು ಪುಟಾಣಿದು ಸಣ್ಣಗೆ ಸ್ವಲ್ಪ ಪೌಡ್ರ್ ಮಾಡ್ಕೊಂಡಿದ್ನ ಪುಟಾಣಿ. ಈ ಕಡೆ ಈಗ ಒಗ್ಗರ್ಣೆಗೆ ಸ್ವಲ್ಪ ಎಣ್ಣೆ ಹಾಕಿಟ್ಟೀವಿ ಕಾಸಕ್ಕೆ. ಅದಕ್ಕೆ ಸಾಸಿವೆ, ಜೀರಿಗೆ, ನಂತರ ಇವು ಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿದ್ದು ಒಂದು 6-7 ಮೆಣಸಿನ್ಕಾಯಿ ಹಾಕೀವಿ. ನಮ್ಗೆ ಖಾರ ಹೆಂಗೆ ಬೇಕು ಅದ್ರ ಮೇಲೆ ಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಸ್ವಲ್ಪ ಕರಿಬೇವು ಹಾಕಿದ್ವಿ. ಇವಾಗ ಸಣ್ಣಂಗೆ ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಹಾಕತ್ತೀವಿ ರೀ. ಅಗದಿ ಭಾರಿ ರುಚಿನೂ ಇರುತ್ತೆ. ಇದನ್ನ ಒಂದು ಸಲ ಮಾಡಿ ನೋಡಿರಿ, ಟೇಸ್ಟೂ ಚಲೋ ಇರುತ್ತೆ. ಇದು ಗದಗ ಬೆಟಗೇರಿ ಸ್ಪೆಷಲ್ ಚಟ್ನಿನ ಅಂತ ಹೇಳಬೇಕು. ಇದು ಅಲ್ಲಿ ಗದಗ ಬೆಟಗೇರಿಯ ಫೇಮಸ್ ಚಟ್ನಿ ಇದು. ನಮ್ಮ ಉತ್ತರ ಕರ್ನಾಟಕ ಮಂದಿ ಎಲ್ಲರೂ ಭಾರಿ ಮಾಡ್ತಾರೆ. ಮಾಡೋಕ್ಕೂ ಚಲೋ ಇರ್ತೈತಿ, ತಿನ್ನೋಕ್ಕೂ ಚಲೋ ಇರ್ತೈತಿ. ಅದಕ್ಕೆ ಒಂದು ಎರಡು ಸಣ್ಣಂಗೆ ಟಮಾಟಿ ಕಟ್ ಮಾಡಿದ್ದು ಹಾಕಾಕತ್ತೀವಿ ರೀ. ಇವನ್ನೆಲ್ಲ ಮಿಕ್ಸ್ ಮಾಡ್ಕೊನು. ಒಂದು ಚಮಚದಷ್ಟು ಅರ್ಶಿನ ಪುಡಿ ಹಾಕತ್ತೀವಿ. ಸ್ವಲ್ಪ ಕೊತ್ತಂಬರಿ ಹಾಕತ್ತೀವಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀವಿ. ಇನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಒಂದು ಅರ್ಧ ಚಮಚ ಅಷ್ಟು ಸಕ್ಕರೆ ಹಾಕತ್ತೀವಿ. ಸ್ವಲ್ಪ ರುಚಿ ಹೆಚ್ಚಾಗಲಿ ಅನ್ನೋದ್ರ ಸಂಬಂಧ ಸ್ವಲ್ಪ ಸಕ್ಕರೆ ಹಾಕತ್ತೀವಿ.
ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ವಿ. ಸ್ವಲ್ಪ ಒಂಚೂರು ಕುದ್ದೂ ಐತಿ. ಈಗ ಪುಟಾಣಿ ಹಾಕಾತೇವಿ ರೀ. ಪುಟಾಣಿ ಹಿಟ್ಟು ಮಾಡ್ಕೊಂಡು ಅದನ್ನು ಹಾಕಾತೇವಿ. ಒಂದೆರಡು ಚಮಚದಷ್ಟು ಹಾಕೇವಿ ರೀ. ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಗ್ಯಾಸನ್ನು ಆಫ್ ಮಾಡ್ಕೊಂಡೇವಿ. ಅದು ನೀರು ಎಷ್ಟು ಹಿಡಿತೈತಿ ಈಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ವಾಟೆದಷ್ಟು ನೀರು ಹಿಡಿತೈತಿ ರೀ. ಇದು ಒಂದೆರಡು ಚಮಚದಷ್ಟು ಹಿಟ್ಟು ತೊಗೊಂಡ್ರೆ ನೋಡಿರಿ ಈಗ ಗದಗ ಬೆಟಗೇರಿ ಚಟ್ನಿನ ಅಂತಲೇ ಹೇಳ್ಬೋದು. ಭಾರಿ ರುಚಿನೂ ಐತಿ, ಚಲೋನ ಅದ ರೀ. ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿರಿ. ನೋಡಿರಿ ಒಂದು ಯಾವುದೇ ಗಂಟು ಇಲ್ಲ ಏನಿಲ್ಲ, ಚಲೋ ತಂಗೆ ಬಂದೈತೆ ರೀ. ಈಗ ಗದಗ ಬೆಟಗೇರಿ ಸ್ಪೆಷಲ್ ಅಂತ ಚಟ್ನಿ, ಪುಟಾಣಿ ಚಟ್ನಿ ರೆಡಿ ಆಗೈತೆ ರೀ. ಇದನ್ನು ಪೂರಿ, ಚಪಾತಿ, ಸಾಗು ಜೊತೆ, ಈಗ ಸಾಗು ಮಾಡ್ಕೊಂಡು ಚಪಾತಿಗೆಲ್ಲ ಹೆಂಗೆ ಇದಾಗತ್ತೆ ರೀ ಅದೇ ರೀತಿ ಇದನ್ನು ಪುಟಾಣಿ ಚಟ್ನಿನೂ ಕಾಂಬಿನೇಷನ್ ಮಾಡೋದು. ಅನ್ನಕ್ಕೂ ಹಾಕೊಂಡ್ರೆ ತಿಂದರೆ ಚಲೋ ಆಗುತ್ತೆ. ಈಗ ನಾವು ಪೂರಿ ಜೊತೆ ಮಾಡೇವಿ ರೀ. ಪೂರಿ, ಗದಗ ಬೆಟಗೇರಿ ಚಟ್ನಿ.